ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ಈ ಕ್ಯಾಲೆಂಡರ್ ವರ್ಷಗಳಲ್ಲಿ ಯಾವಾಗ ಡಿಸೆಂಬರ್ 31 ಎಂಡಾಗತ್ತೆ, ಜನವರಿ 1 ಶುರು ಆಗುತ್ತೆ. ಆ ಜನವರಿ 1 ಕ್ಯಾಲೆಂಡರ್ ವರ್ಷ ಪ್ರಕಾರ ನಾವು ಹೊಸ ವರ್ಷ ಅಂತೇಳಿ ಕರಿತೀವಿ. ಆದರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಯಾವಾಗ ಸಂವತ್ಸರ ಚೇಂಜ್ ಆಗುತ್ತೋ ಅದನ್ನೇ ನಾವು ಹೊಸ ವರ್ಷ ಅಂತ ಹೇಳಿ ಕರೆಯುವಂಥದ್ದು. ಸೊ ನಮಗೆಲ್ಲ ಯುಗಾದಿಗೆ ಹೊಸ ವರ್ಷ ಪ್ರಾರಂಭ ಆಗುತ್ತೆ. ಹೀಗಿದ್ದಾಗ ನಮ್ಮ ಒಂದು ಜೀವನದಲ್ಲಿ ಬದಲಾವಣೆ ಅಂತಕ್ಕಂಥದ್ದು ಯಾವ ರೀತಿಯಲ್ಲಿ ಇರುತ್ತೆ, ಮತ್ತು ನಮ್ಮ ಜೀವನದ ಬದಲಾವಣೆ ಅಂದರೆ ಏನು ಅಂತಕ್ಕಂಥದ್ದು ಬಹಳ ಮುಖ್ಯ. ಒಬ್ಬ ಮನುಷ್ಯ ಸಾಕಷ್ಟು ದುಡಿತಾನೆ, ಅವನು ಸಾಕಷ್ಟು ಹಣವನ್ನು ಕೂಡ ಖರ್ಚು ಮಾಡ್ತಾನೆ. ಅಂತಹ ಒಂದು ದುಡಿಯುವಂತಹ ಸಂಪಾದನೆ ಇರ್ಬೋದು, ಖರ್ಚು ಮಾಡುವಂಥದ್ದು ಇರ್ಬೋದು, ಅವೆಲ್ಲವೂ ಕೂಡ ಧರ್ಮ ಮತ್ತು ವಿಶೇಷವಾಗಿರ್ತಕ್ಕಂಥ ನಮ್ಮ ಅಭಿವೃದ್ಧಿಗೆ ನಾವು ಖರ್ಚನ್ನು ಮಾಡಿದಾಗ ನಮ್ಮ ಈ ಒಂದು ಸಂವತ್ಸರ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಹೋಗುತ್ತೆ. ಯಾವಾಗ ನಾವು ಅದನ್ನು ವೇಸ್ಟಾಗಿ ಖರ್ಚು ಮಾಡ್ತೀವಿ, ದುರ್ಬಳಕೆ ಮಾಡ್ಕೋತೀವಿ, ಆವಾಗ ಸಂವತ್ಸರ ಅಂತಕ್ಕಂಥದ್ದು ಕ್ಯಾಲೆಂಡ್ರಲ್ಲಿ ಮಾತ್ರ ಚೇಂಜ್ ಆಗುತ್ತೆ ಹೊರತು ನಮ್ಮ ಜೀವನದಲ್ಲಿ ಚೇಂಜ್ ಆಗಲ್ಲ. ಇಂತಹ ಒಂದು ವಿಚಾರದಲ್ಲಿ ಈ ವರ್ಷ 2025ನೇ ವರ್ಷ 12 ರಾಶಿಗಳ ಗೋಚಾರ ಫಲ ಹೇಗಿದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿಯ ಗೋಚಾರ ಫಲ ಈ ರೀತಿಯಲ್ಲಿದೆ. ಮೇಷರಾಶಿಯವರಿಗೆ ಈ ವರ್ಷ ಎರಡು ತರಹದ ಒಂದು ಫಲವನ್ನು ಅಪೇಕ್ಷೆ ಮಾಡ್ಬೋದು. ಒಂದು ಶುಭ, ಮತ್ತೊಂದು ಅಶುಭ. ಮಾರ್ಚ್ ತನಕ ಎಲ್ಲವೂ ಚೆನ್ನಾಗಿರುತ್ತೆ, ಅನುಕೂಲಕರವಾಗಿರುತ್ತೆ. ನೀವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲವೂ ಕೂಡ ತುಂಬ ಚೆನ್ನಾಗಿ ಕೈಗೂಡುತ್ತೆ. ನಿಮ್ಮ ಜೀವನ ತುಂಬ ಸುಖಮಯವಾಗಿರುತ್ತೆ. ಮಾರ್ಚ್ ನಂತರ ಏನಾಗುತ್ತೆ ಅಂದರೆ ಸಾಡೆ ಸಾತಿ ಪ್ರಾರಂಭ ಆಗುತ್ತೆ. ಮೇಷರಾಶಿಯವರಿಗೆ ಶನಿಯ ಸಾಡೆ ಸಾತಿ ಅಂತಕ್ಕಂಥದ್ದು ಪ್ರಾರಂಭವಾಗುತ್ತೆ. ಈ ಸಾಡೆ ಸಾತಿ ಪ್ರಾರಂಭವಾದಾಗ ಮೇಷರಾಶಿಯ ಒಂದು ಲಗ್ನ ಇರ್ಬೋದು, ಮೇಷರಾಶಿ ಭವಿಷ್ಯ ಇರ್ಬೋದು, ಸ್ವಲ್ಪ ಕಷ್ಟಕ್ಕೆ ಒಂದು ಅಣಿವು ಮಾಡಿಕೊಡುತ್ತೆ ಈ ಸಾಡೆ ಸಾತಿ. ಹಾಗಾಗಿ ನೀವು ನಿಮ್ಮ ಎಚ್ಚರಿಕೆಯಲ್ಲಿ ಇರಬೇಕು. ಯಾವ ರೀತಿ ಎಚ್ಚರಿಕೆ? ಹೊಸ ವ್ಯಾಪಾರ ಮಾಡಿದಾಗ ತುಂಬ ಆಲೋಚನೆಯನ್ನು ಮಾಡಬೇಕು. ಹೊಸ ಹೊಸ ಕಮಿಟ್ಮೆಂಟ್ಗಳಿಗೆ ಬಹಳ ಎಚ್ಚರಿಕೆಯಿಂದ ಮುಂದುವರಿಬೇಕು.
ನಿಮ್ಮ ಜೀವನದಲ್ಲಿ ನೀವು ಏನನ್ನ ಪಡ್ಕೊಂಡಿದ್ದೀರೋ ಅದನ್ನು ಉಳಿಸ್ಕೊಂಡು ಹೋಗೋಕ್ಕೆ ಪ್ರಯತ್ನ ಮಾಡಬೇಕೇ ಹೊರತು ಇನ್ನೂ ಏನೋ ಒಂದು ಸ್ಪೆಷಲ್ ಆಗಿ ಮಾಡ್ತೀನಿ ಅಂತ ಹೇಳಿ ಹೋದ್ರೆ ಅಲ್ಲಿ ಕಳ್ಕೋಬೇಕಾಗಿರ್ತಕ್ಕಂಥದ್ದು ಬರುತ್ತೆ. ಆದ್ರಿಂದ ಈ ವರ್ಷದಲ್ಲಿ ಮೇಷರಾಶಿಯವರು ಸ್ವಲ್ಪ ಜಾಗರೂಕರಾಗಿದ್ರೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಬರೋದಿಲ್ಲ, ಜೀವನ ಬಹಳ ಸುಖಮಯವಾಗಿರುತ್ತೆ ಎಂಬತಕ್ಕಂಥದ್ದು ಮೇಷರಾಶಿಯವರ ಭವಿಷ್ಯ. ಇನ್ನು ಈ ಮೇಷರಾಶಿಯವರಿಗೆ ವಿಶೇಷವಾಗಿ ಆರೋಗ್ಯದ ಸಮಸ್ಯೆಗಳು ಅಂತ ಹೇಳಿದ್ರೆ ತಲೆಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಜಾಸ್ತಿ ಬರುತ್ತೆ. ತಲೆಯಲ್ಲಿ ಏಟು ಬೀಳುವಂಥದ್ದು, ತಲೆಯ ಒಳಗಡೆ ಇರ್ತಕ್ಕಂಥ ನರಗಳಲ್ಲಿ ಸ್ವಲ್ಪ ಬದಲಾವಣೆಗಳಾಗುವಂಥದ್ದು, ಮನಸ್ಸು ವಿಪರೀತ ಚಂಚಲವಾಗುವಂಥದ್ದು, ಇಂಥವೆಲ್ಲವೂ ಕೂಡ ಮನುಷ್ಯನ ಒಂದು ಜೀವನದಲ್ಲಿ ಬರುವಂತಹ ಕಷ್ಟಗಳಲ್ಲಿ ಒಂದು ಅಷ್ಟು ರಾಶಿಗಳಿಗೆ ಇದು ಶನಿಯ ಒಂದು ಪ್ರಭಾವ ಯಾವಾಗ ಶುರುವಾಗುತ್ತೋ ಅವಾಗ ಹೆಚ್ಚಾಗಿ ಕಾಣಿಸುತ್ತೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಹಾಗಾಗಿ ಮೇಷರಾಶಿಯವರು ಈ ಎಲ್ಲ ವಿಚಾರಗಳಲ್ಲೂ ಹುಷಾರಾಗಿರ್ಬೇಕು. ಹಣದ ಒಂದು ಆರ್ಥಿಕ ಪರಿಸ್ಥಿತಿಗೆ ಬಂದ್ರೆ ನಿಮ್ಮ ಉತ್ತಮ ಹಣ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಈ ಹಣವನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕಾದ್ರೆ ನಿಮ್ಗೆ ವಿಶೇಷವಾಗಿರ್ತಕ್ಕಂಥ ದೈವಾನುಗ್ರಹ ಬೇಕು ಮತ್ತು ನಿಮ್ಮ ಒಂದು ಜೀವನದಲ್ಲಿ ಅಭಿವೃದ್ಧಿ ಹೊಂದಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ನೀವು ಮುಂದುವರಿಸಬೇಕು. ಯಾಕಂತ ಹೇಳಿದ್ರೆ ಶನಿಯ ಪ್ರಭಾವ ಆ ರೀತಿಯಲ್ಲಿದೆ. ಇನ್ನು ಗುರುವಿನ ಬದಲಾವಣೆ ಕೂಡ ಆಗುತ್ತೆ. ಗುರುವಿನ ಬದಲಾವಣೆ ಆದಾಗಲೂ ಕೂಡ ನಿಮ್ಗೊಂದಷ್ಟು ಶುಭ ಮತ್ತು ಅಶುಭವಾಗಿರ್ತಕ್ಕಂಥ ಮಿಶ್ರ ಫಲಗಳು ಸಿಗೋದ್ರಿಂದ ಈ ವರ್ಷ ನಿಮಗೆ ಸಾಧಾರಣ ಫಲ ಅಂತ ಹೇಳಿ ಹೇಳ್ಬೋದು. ಆದ್ರೆ ಈ ಒಂದು ಸಾಧಾರಣ ಫಲವನ್ನೇ ನೀವು ಬಹಳ ಉತ್ತಮವನ್ನಾಗಿಸಿ ಮಾಡ್ಕೊಳ್ಳೋಕೆ ಸಾಕಷ್ಟು ಮಂತ್ರ ತಂತ್ರಗಳನ್ನ ನಾವು ಈ ಚಾನಲ್ ಮುಖಾಂತರ ಹೇಳ್ತಾ ಇರ್ತೀವಿ. ಜೊತೆಗೆ ಕೆಲವು ಪರಿಹಾರಗಳನ್ನ ಹೇಳ್ತಾ ಇರ್ತೀವಿ. ನೋಡಿ, ಎಲ್ಲಾ ಋಣವನ್ನು ತೀರಿಸ್ಬೋದು, ತಾಯಿಯ ಋಣ ತೀರ್ಸಕ್ಕಾಗಲ್ಲ. ಆದ್ರೆ ಎಲ್ಲಾ ಋಣದಲ್ಲೂ ದೈವ ಋಣ ಅಂತಕ್ಕಂಥದ್ದು ಬರುತ್ತೆ. ಆ ದೈವ ಋಣವನ್ನು ತೀರಿಸ್ಬೇಕಾದ್ರೆ ನೀವಷ್ಟು ಮಠ ಮಂದಿರಗಳಿಗೆ ಹೋಗಿ ಸೇವೆಯನ್ನು ಮಾಡುವಂಥದ್ದು, ಒಂದಷ್ಟು ಅಲ್ಲಿ ಆ ಒಂದು ಒಳ್ಳೆಯ ಒಂದು ಪಾಸಿಟಿವ್ ಸ್ಥಳಗಳು ಏನಿರುತ್ತೆ ಅಲ್ಲಿ ಹೋಗ್ಬಿಟ್ಟು ನೀವು ಸ್ವಲ್ಪ ಧ್ಯಾನ ಜಪ ತಪಗಳನ್ನ ಮಾಡ್ಕೊಳ್ಳುವಂಥದ್ದು, ಇಂಥದ್ದೆಲ್ಲ ಮಾಡೋದ್ರಿಂದ ನಿಮ್ಮ ಜೀವನ ಬಹಳ ಶುಭವಾಗುತ್ತೆ. ಇವಿಷ್ಟು ಕೂಡ ಮೇಷರಾಶಿಯವರ ಒಂದು ಅದ್ಭುತ ರಾಶಿ ಭವಿಷ್ಯ. ಇನ್ನು ಈ ಒಂದು 2025ರಲ್ಲಿ ವೃಷಭ ರಾಶಿಯವರ ರಾಶಿ ಭವಿಷ್ಯವನ್ನ ಮುಂದಿನ ಒಂದು ಎಪಿಸೋಡಲ್ಲಿ ಹೇಳ್ತೀನಿ. ನಮಸ್ಕಾರ.